ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇ ನೋಡ್ರಿಪ್ಪ. ಈಗ ಸ್ಕೂಲಿಗೆ ಹೋಗಕ್ಕಂತೂ ನಾನು ರೆಡಿ ಆಗಿಬಿಟ್ಟೇನಿ. ಇನ್ನೂ ತಮ್ಮನ ರೆಡಿ ಆಗಿಲ್ಲ, ಇನ್ನೂ ಟೈಮ್ ಆಗಿದ್ದಿಲ್ಲ. ಅದಕ್ಕೆ ತಮ್ಮನ ಕರ್ಕೊಂಡು ಹೋದ್ರ ಅಂತ ಹೇಳಿ ನಿಂತೇನಿ ನಾನು. ಮಳೆ ಮಾಡಿ ಇವತ್ತು ಅಷ್ಟೇನಾಗಿಲ್ಲ, ಅದಕ್ಕೆ ಛತ್ರಿ ಅದನ್ನೆಲ್ಲ ಏನು ತೊಗೊಂಡು ಹೋಗೋದಿಲ್ಲ ರೀ. ಬ್ಯಾಗ್ ಅಂತ ಎಲ್ಲ ರೆಡಿನೇ ಐತಿ, ನಿನ್ನೆ ರಾತ್ರಿ ಇಟ್ಕೊಂಡಿದ್ದೆ. ಮಮ್ಮಿ, ಈಗ ನಮಗಂತೂ ತಲೆ ಬಾಚಿದಿ, ಇದು ಹಾಸಿಗೆ ಮಾಡಿಸಿಡ್ತೇನೆ ಸರಿ.
ಹ್ಞೂ ಹಾಂ.
ಮಮ್ಮಿ, ಏನು ಮಾಡತ್ತೀನಿ ನೀನು ಇವತ್ತ?
ಓ, ನಾನು ಮಟನ್ ಸಾರು ಮಾಡಾಕತ್ತೀನಿ.
ಹಾಂ,
ಮಟನ್ ಸಾರು,
ಮಟನ್ ಸಾರ?
ಟೇಸ್ಟಿ ಮಟನ್ ಸಾರು ಮಾಡಾಕತ್ತೀನಿ. ಮಸ್ತ್ ಆಕತಿ ಇದು ಅಂತ್ರ, ಭಾಳ ರುಚಿ ಆಕತಿ.
ಹೌದಾ?
ಹ್ಞೂ, ಅದಕ್ಕೆ ಅದನ್ನ ಮಾಡಾಕತ್ತೀನಿ.
ಮಾಡ್ ಮಾಡ್. ಮಮ್ಮಿ, ನೀನೈತಲ್ಲ ಮಟನ್ ತರಿಸ್ಬೇಕಾಗಿತ್ತು, ನಾನು ತಿನ್ನೋದ ಇಲ್ಲ.
ಹಾಂ ಹಾಂ, ಎಲ್ಲ ತಿನ್ನಕ್ಕೆ ಕಲಿಬೇಕು.
ಅಲ್ಲ ಮಮ್ಮಿ, ನಾ ಅದು ಒಳಗ
ಅದ ಚಿಕನ್ ತಿನ್ನಂಗ ಆಕತಿ ಮಟನ್.
ಅಲ್ಲ, ನಾನು ಅದನ್ನ ಮೊದಲಿಂತಾನು ತಿನ್ನೋದಿಲ್ಲ.
ಹ್ಞೂ,
ಅದ್ರ ಒಳಗೆ ಐತಲ್ಲ ಚಿಕನ್, ಇದ್ರ ಒಳಗೆ ಚಿಕನ್ ಒಳಗೆ ಅದ್ರ ಒಳಗೆ ಚಾಕ್ಲೇಟ್ ಚಾಕ್ಲೇಟ್ ಇರ್ತೈತಿ.
ಎದ್ರೊಳಗೆ
ಅದನ್ನ ತಿನ್ನಂದ್ರಂದ್ರ ಭಾಳ ಮಸ್ತ್ ಆಕೈತಿ.
ಅದ ಚಿಕನ್ ಒಳಗೆ ಚಾಕ್ಲೇಟ್ ಇದ್ದದ್ದ, ಇದ್ರೊಳಗೆ ಡೈರಿ ಮಿಲ್ಕ್ ಇರ್ತೈತಿ ಮಟನ್ ಒಳಗ.
ಹ್ಞೂ ಹ್ಞೂ ಹೋಗವ್ವ, ನಾ ತಿನ್ನೋದ ಇಲ್ಲ.
ಕರೆನ ಅದ್ರ ಚಾಕ್ಲೇಟ್ ಇದ್ರೆ ಇದ್ರಾಗ ಡೈರಿ ಮಿಲ್ಕ್ ಇರ್ತೈತಿ. ಇದನ್ನ ತಿನ್ನೋದ್ ಕಲಿಬೇಕ. ಮಟನ್ ಚಿಕನ್ ಎಲ್ಲಾ ತಿನ್ಬೇಕಂದ್ರ ಶಕ್ತಿ ಬರ್ತೈತಿ.
ಮಮ್ಮಿ, ರೊಟ್ಟಿ ಬಂದ್ರಂದ್ರ ಶಕ್ತಿ ಬರ್ತಿತ್ತಂತ, ಶ್- ರೊಟ್ಟಿ ತಿಂದ್ರಂದ್ರ ಶಕ್ತಿ ಬರ್ತಿತ್ತಂತ.
ಆ? ಶಕ್ತಿ ರೊಟ್ಟಿನೂ ತಿನ್ಬೇಕ, ಚಪಾತಿ ತಿನ್ಬೇಕ, ಅನ್ನನೂ ಉಣ್ಬೇಕ, ಮಟನ ತಿನ್ಬೇಕ, ಚಿಕನ್ ತಿನ್ಬೇಕ.
ಮಮ್ಮಿ, ನೀ ಎಲ್ಲಿ ಮಠ ಏನ್ ಮಾಡತ್ತಿದ್ರಿ ಈಗ?
ಕಾರ್ಟೂನ್ ವಿಡಿಯೋ ಮಾಡಿದೀವಿ.
ಕಾರ್ಟೂನ್ ಒಡೆ ಮಾಡಿ ಮಾಡತ್ತೀನ? ಮಮ್ಮಿ, ನಾನು ನೋಡಿದೆ ಆ ಕುಕ್ಕರ್ ಒಳಗ ತಡಿ ಏನೋ ಇಟ್ಟಾರಂತಂದ.
ಏನ? ಹ್ಮ್
ನಾನು ಅನ್ನ ಐತೆ, ನಾನು ತಿನ್ನೋದು ಮಾಡಿತ್ತಿದ್ಯಾ, ಅದ್ರೊಳಗೆ ಮಟನ್ ಐತಿ.
ಹ್ಮ್, ಹೌದೇನ? ನೀ ಅನ್ನ ಮಾಡ ಅಂತ ಮಾಡಿದ್ದೇನ ಅದ್ರಾಗ?
ಹ್ಮ್
ಇಲ್ಲ, ಮಟನ್ ಕುದಿಯಾಕ ಇಟ್ಟಿದ್ನ ಅದನ್ನ.
ಹ್ಮ್ ಹ್ಮ್
ಅದು ಕುದ್ದತಿ ಈಗ. ಅದಕ್ಕೆ ಮತ್ತೆ ಕರೆಂಟ್ ಒಂದ್ಸರ ಇರ್ತೈತಿ, ಒಂದ್ಸರ ಇರೋದಿಲ್ಲ, ಹೋಗ್ಬಿಡ್ತೈತಿ ಕರೆಂಟ್.
ಹ್ಮ್
ಅದಕ್ಕೆ ಲಗು ಲಗು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡು, ಮಸಾಲೆ ರೆಡಿ ಮಾಡ್ಕೊಂಡು ಆಮೇಲೆ ಅದಕ್ಕೆ ಪಲ್ಯ ಮಾಡಿ ಅದ್ರ ಮೇಲೆ ಅನ್ನ ತಿಕ್ಬಿಡ್ತೇನೆ ಅಂತ.
ಹ್ಮ್ ಹ್ಮ್ ಅನ್ನಕ್ಕಿಟ್ಟು ಬಿಡ ಮಮ್ಮಿ.
ಹ್ಞೂ
ಮತ್ತೆ ಇದಕ್ಕೆ ಮಿಕ್ಸಿ ಹಾಕತ್ತೀನಿ.
ಹ್ಞೂ, ಮಿಕ್ಸಿ ಹಾಕೊಳಕತ್ತೀನಿ. ಅದಕ್ಕಿಂತ ಮುಂಚೆಗ ನೋಡಿಲ್ಲ ಇದಕ್ಕೆ.
ಹಾಂ.
ಈಗ ಇಲ್ಲಿ
ಹ್ಮ್
ಮುಂದೆ ಎರಡು ಅಥವಾ ಮೂರು ಟಮಾಟೆನ ತೊಗೊಂಡೀನಿ.
ಹ್ಮ್ ಹ್ಮ್
ಆಮೇಲೆ ಕೊತ್ತಂಬರಿ ಒಂದು ಸ್ವಲ್ಪ ಅಲ್ಲ, ಆಮೇಲೆ ಒಂದು ಎರಡು ಬೆಳ್ಳುಳ್ಳಿ, ಇದು ಕಸ್ತೂರಿ ಮೆಂತಿ, ಆಮೇಲೆ ಒಂದು ಅರ್ಧ ಬಟ್ಲು ಒಣಕೊಬ್ಬರಿ ಈಗ ಹಾಕೊಂಡೀನಿ ಅದಕ್ಕೆ.
ಹ್ಮ್ ಹ್ಮ್
ಈಗ ಇದಕ್ಕೆ ಮತ್ತೇನು ಹಾಕೊಂತೀನಿ ಅಂದ್ರೆ ಒಂದು ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್, ಆಮೇಲೆ ಒಂದು ಒಂದು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ.
ಹ್ಮ್ ಮುಗೀತೇನು ಮಮ್ಮಿ ಗರಂ ಮಸಾಲ?
ಇಷ್ಟ ಐತಿ.
ಹ್ಮ್
ಈಗ ಹಾಕೊಂಡು ಈಗ ಅದನ್ನ ಇದು ಮಾಡಿ ಮಿಕ್ಸಿ ಹಾಕೊಂತೀನಿ.
ಹ್ಮ್ ಲಘು ಲಘುನ ಹಾಕು.
ಇವಾಗ ನೋಡ್ರಿ ಇಲ್ಲಿ ಮಸಾಲೆ ಅಂತ ಈಗ ನಾ ಇಲ್ಲಿ ರುಬ್ಕೊಂದಿನಿ ರೀ ಸಣ್ಣಗೆ ನೋಡ್ರಿ ಈ ಥರ. ಆಮೇಲೆ ಇಲ್ಲಿ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೇನಿ ರೀ. ಆ ಎಣ್ಣೆಗೆ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಇವಾಗ ಉಳ್ಳಾಗಡ್ಡಿನ ಹೆಚ್ಕೊಂಡು ಇಟ್ಕೊಂಡೀನಿ ನಾನು ಉದ್ದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡನ್ರಿ. ಅದು ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ.
ಹ್ಞೂ ಇವಾಗ ನೋಡ್ರಿ ಇಲ್ಲಿ ಇದಕ್ಕೆ ಒಣ ಖಾರ ಹಾಕ್ತೇನೆ ರೀ. ಅದ್ರೊಳಗೆ ನಾ ಒಣ ಖಾರ ಹಾಕಿಬಿಡ್ತೇನೆ ರೀ. ಎಷ್ಟು ಖಾರ ಬೇಕಲ್ರಿ ಅಷ್ಟು ಖಾರನ ಹಾಕಿಬಿಡೋ. ಮಟನ್ ಸಾರಿಗೆ ಹಸಿ ಖಾರ ಅದೆಲ್ಲ ಚಲೋ ಆಗಂಗಿಲ್ಲ ರೀ, ಅದಕ್ಕೆ ಒಣ ಖಾರ ಹಾಕಿದ್ರನ ಟೇಸ್ಟ್ ಭಾಳ ಆಗ್ತೈತೆ ರೀ. ಈಗ ನೋಡ್ರಿ ಮಸಾಲೆ ಹಾಕೊಂಡ್ಬಿಡ್ತೇನೆ ರೀ ಅದಕ್ಕೆ. ಹ್ಞೂ ಈಗ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಕುದಿಲ್ರಿ ಚಲೋ ಹೊತ್ನಂಗ. ಈಗ ನೋಡ್ರಿ ಮಸಾಲೆ ಕುದಿಯಾಕತ್ತೈತಲ್ರಿ. ಈಗ ಅದ್ರೊಳಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕೀನಿ ರೀ, ಸ್ವಲ್ಪ ಹಾಕೊಂಡೇನಿ ಯಾಕಂದ್ರೆ ಮಟನ್ ಕುದಿಸೋ ಮುಂದನ ಅದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಕುದಿಯಕ್ಕೆ ಇಟ್ಟಿರ್ತೀವಲ್ರಿ, ಅದಕ್ಕೆ ಸ್ವಲ್ಪ ಹಾಕೊಂಡೇನಿ. ಈಗ ನೋಡ್ರಿ ಈಗ ರುಚಿ ತಕ್ಕಷ್ಟು ಉಪ್ಪು, ಉಪ್ಪನ್ನು ಸ್ವಲ್ಪ ನೋಡಿ ಹಾಕೋರಿ. ಹ್ಞೂ ಈಗ ಇವೆರಡನ್ನ ಚಲೋ ಹೊತ್ನಂಗ ಕೈ ಆಡ್ತೀನಿ ರೀ ಈಗ ಚಮಚಲ್ಲಿ. ನೋಡ್ರಿ ಫ್ರೆಂಡ್ಸ, ಮಟನ್ ಸಾರು ಅಂತ ರೆಡಿ ಆಯ್ತು ನೋಡ್ರಿಪ್ಪ. ಹೌದೇನ್ರಿ, ಮಸ್ತ್ ಹಂಗೆ ಟೇಸ್ಟಿ ಆಗ್ತತ್ರಿ. ಇಷ್ಟ ಸಿಂಪಲ್ಲಾಗಿ ಮಾಡಿಬಿಟ್ರಿಪ್ಪ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ. ಅದು ಭಾಳ ಮಸಾಲೆ ಆಗಂಗಿಲ್ಲ ಏನಿಲ್ಲ ರೀ. ಬರೀ ಅರ್ಧ ಬಟ್ಲು ಕೊಬ್ಬರಿ ಹಾಕೀನಿ ರೀ, ಅದು ಒಣ ಕೊಬ್ಬರಿ ರೀ, ಹಸಿ ಕೊಬ್ಬರಿನ ಹಾಕಿಲ್ಲ. ಹಸಿ ಕೊಬ್ಬರಿ ಹಾಕಿದ್ರೆ ಎದೆ ಅದು ಉರಿತೈತಿ, ಹಸಿಟ್ಟು ಆಗ್ತೈತೆ ಅಂತ ಹೇಳಿ ಅರ್ಧ ಬಟ್ಲ ಒಣ ಕೊಬ್ಬರಿ ಹಾಕಿ ಮಾಡಿದೆ ನೋಡ್ರಿ.
Three hours later.
ಈಗ ನೋಡ್ರಿಪ್ಪ ಟೈಮ್ ಐದು ಹದಿನೈದು ಏನೋ ಆಗೈತಿ. ಈಗ ಮನೆಗೆ ಬಂದಿರಿ ನಾನು. ನಾಲ್ಕೂವರೆಗೆ ಬಿಟ್ಟಿದ್ದು ಸ್ಕೂಲ್. ಯಾಕಂತ ಹೇಳಿದ್ರೆ ಇವತ್ತು ತಮನ್ನ ನೀ ಬರ್ತಿ ಬರ್ತಿ ಅಂತ ಹೇಳಿ ನಮ್ಮ ಫ್ರೆಂಡ್ಸಿಂಗ್ ಎಲ್ಲರಿಗೂ ಕರ್ಕೊಂಡು ಅಲ್ಲಿ ನಿಂತಿದ್ದೆ ನಾನು ಐದು ಗಂಟೆ ತನಕನು. ಈಗ ಬರ್ತಾಳ ತಡಿ, ಆಗ ಬರ್ತಾಳ ತಡಿ ಅಂತ ಹೇಳಿ.
ನಾ ಬಂದೇ ಇಲ್ಲ ಬೆಳಗ್ಗೆ.
ಈಕಿ ನೋಡ್ರಿ ತಮನ್ನ ಬೆಳಿಗ್ಗೆ ರೆಡಿ ಆಗಿದ್ಲು ಸ್ಕೂಲಿಗೆ ಹೋಗಂತ ಹೇಳಿ. ಆದ್ರೆ ಸ್ಕೂಲ್ ನೋಡಿ ಮತ್ತೆ ವಾಪಸ್ ಬಂದಿರಿ ಆಕಿ ಮನೆಗೆ. ಯಾಕೋ ಏನೋ ಗೊತ್ತಿಲ್ಲ ನನಗೂ. ಇಷ್ಟು ದಿನ ನೋಡಿದ್ದು ನಾನು ಛತ್ರಿ ಹಿಡ್ಕೊಂಡು ಹೋಗಿದ್ದೆ ರೀ ಸ್ಕೂಲಿಗೆ. ಆದ್ರೆ ಇಷ್ಟು ದಿನ ಒಂದು ಸತಾನು ಶಾಲೆಗೆ ಹೋಗುವಾಗಲಿ ಬರುವಾಗಲಿ ಒಂದು ದಿವಸ ಮಳೆ ಬಂದಿದ್ದಿಲ್ಲ. ಇವತ್ತಂತೂ ಜೋರ್ಸಿ ಮಳೆ ಬರಾಕತ್ತೈತಿ. ಅದಕ್ಕೆ ನಮ್ಮ ಫ್ರೆಂಡ್ ಮತ್ತೆ ಛತ್ರಿ ಕೊಟ್ಟು ಕಳ್ಸಿದ್ಲ, ಅದನ್ನು ಇಟ್ಕೊಂಡೆ. ತಮನ್ನ
ನಿನ್ ಫ್ರೆಂಡ್ ಕೊಟ್ಟು ಕಳ್ಸಿದ್ರೇನ?
ಇಷ್ಟು ದಿನ ಹಿಂಗೆ ಮಾಡಿನ ಐತಿಂದ ನಿಮ್ಮ ಸರ್ ಕಡೆ ಹೇಳಿ ಬಂದ ತಡಿನಾ, ನಾಳೆ ಬಂದ್ರೆ ಆಕಿಗೆ ಒಂದೆರಡು. ಮಮ್ಮಿ ನೋಡಿಲೆ ಇವತ್ತು ತಮನ್ನ ಸ್ಕೂಲಿಗೆ ಹೋಗಲ್ಲ, ಆಕಿಗೆ ಬಿಟ್ಟು ಬರ್ಬೇಕಾಗಿತ್ತಿಲ್ಲ ಸ್ಕೂಲ್ ಒಳಗೆ.
ಹ್ಞೂ ಇವಾಗ ಹೊಟ್ಟೆ ನೋವಾಕತ್ತೈತಂತ ಹಂಗಾಗಿ ಅಲ್ಲೇ ಒದ್ದಾಡಕತ್ಬಿಡ್ತಲ್ಲ, ನನ್ ಹೊಟ್ಟೆ ನೋವಾಕತ್ತೈತೆ ಅಂತಂದು ಹೇಳಿ.
ಹಂಗಾಗಿದ್ ನಾಟಕ ಸ್ಕೂಲ್ ನೋಡಿದ ತಕ್ಷಣ ನೀ ಹಂಗ ಆಕಿಗೆ ಬಿಟ್ಟು ಬಂದ್ಬಿಡ್ತೀಯಲ್ಲ ಸರ್, ನನಗೆ ಬೇಕತ್ತಾರ ಗೊತ್ತಿಲ್ಲ.
ಇಲ್ಲ ಇಲ್ಲ
ಅದ್ ಹೋಗ್ಲಿ, ಈಕಿ ಬರ್ತಾಳ ಅಂತ ಹೇಳಿ ನಮ್ಮ ನಾಲ್ಕೈದು ಗೆಳತಿಯರ್ಗೆಲ್ಲ ಈಗ ನಿಂದಿರ್ಸ್ಕೊಂಡು ನಮ್ಮ ತಂಗಿ ಈಗ ಬರ್ತಾಳ ಆಗ ಬರ್ತಾಳ ಅಂತ ಹೇಳಿ ಕಾಯಕತ್ತೀನ, ಆಕಿ ಮನ್ಯಾಗ ಬಂದಾಳ.
ಹ್ಮ್
ಈಗ ನೋಡ್ರಿಪ್ಪ ಅಮ್ಮ ನನಗೆ ಕಡುಬು ಮತ್ತು ಹೋಳ್ಗೆ ಕೊಟ್ಟು ಕಳ್ಸಿದ್ರ. ನನಗೆ ಸ್ವೀಟ್ ಇಷ್ಟ ಅಂತೇಳಿ ಅವರು ಕೊಟ್ಟು ಕಳ್ಸ್ಯಾರ ನೋಡ್ರಿಪ್ಪ. ಅವ್ರ ಮನ್ಯಾಗ ಮಾಡಿದ್ರಂತ್ರಿ, ಅದಕ್ಕೆ ಕೊಟ್ಟು ಕಳ್ಸ್ಯಾರ. ಈಗ ನಾ ಸ್ಕೂಲಿಂದ ಬಂದ ತಕ್ಷಣ. ಮಮ್ಮಿ ಈಗೇನ ಕಾರ್ಟೂನ್ ಮಾಡಾಕತ್ತೀರಿ ನೀವು?
ಹಾ, ಕಾರ್ಟೂನ್ ವಿಡಿಯೋ ಮಾಡ್ಬೇಕು ತಾನೆ.
ಆತ್ ತಗೊಳ್ಳಿ, ಮಾಡ್ರಿ ಮಾಡ್ರಿ.
ಅನ್ನ ಮಾಡ್ತೇನೆ ನಾನು.
ಹಾಂ, ಅನ್ನ ರೆಡಿ ಮಾಡೇನಿ. ಅನ್ನ ನೋಡ್ರಿಪ್ಪ ಖಾಲಿ ಆಗಿತ್ತು. ಸ್ಕೂಲಿಂದ ಬಂದ ತಕ್ಷಣ ಅನ್ನ ಉಂಡಿದ್ದೆ ನಾನು, ಖಾಲಿನ ಆಗಿತ್ತು ಅದನ್ನ. ಅದಕ್ಕೀಗ ಅನ್ನಕ್ಕೆ ಇಟ್ಟಾರಿ, ಅನ್ನ ಅಂತ ರೆಡಿ ಐತಿ. ಇದ್ಯಾವ ಪಲ್ಯ ಮಮ್ಮಿ? ಇದ್ಯಾವ ಪಲ್ಯ?
ಅದಿಂದ ಮಟನ್ ಪಲ್ಯ ಅದ.
ಹೌದೇನಾ?
ದೇವ್ರಿಗೆ ದೀಪಾನ ಹಚ್ಚಾಳ್ರಿ ಮಮ್ಮಿ. ಇಲ್ಲ ಉಪ್ಪಿನಕಾಯಿ ಡಬ್ಬಿ ತೊಗೊಂಡ್ರೆ ಇದನ್ನೆಲ್ಲ ಈಗ ನೀಟಾಗಿ ಜೋಡಿಸಿಡ್ತೇನೆ ರೀ. ಇದೇ ಫೋನ್ ಪ ಮಮ್ಮಿಯವ್ರು ತೊಗೊಂತಾರೆ, ಯಾಕಂತ ಹೇಳಿದ್ರೆ ಇದ್ರೊಳಗೆ ಕಾರ್ಟೂನ್ ಮಾಡ್ತಾರೆ ಅದಕ್ಕೆ. ಸೊ ಫೈನಲಿ ನೋಡ್ರಿ, ಮಮ್ಮಿ ಪಪ್ಪ ಅವ್ರದ್ದು ಕಾರ್ಟೂನ್ ವಿಡಿಯೋ ಮಾಡೋದು ಮುಗೀತು. ಈ ಫೋನ್ ಒಳಗೆ ಇತ್ತು ಅದು ಒಂದು ಮಾಡೋದು, ಅದಕ್ಕೆ ಇದ್ರೊಳಗೆ ಮಾಡಿದ್ರಿ. ಈಗಂತೂ ಟೈಮ್ ಎಷ್ಟಾಗತ್ತೆ ಅಂತ ಹೇಳಿದ್ರೆ ಹತ್ತು ಗಂಟೆ ಆಗೈತ್ರಿ. ಹತ್ತು ಗಂಟೆಗೆ ಈಗ ಮಮ್ಮಿ ಅದನ್ನೆಲ್ಲ ಹಚ್ಚಾಳ. ಈಗ ಪಪ್ಪ ನೀವು ಊಟ ಮಾಡಾಕತ್ತಿ? ಹೌದಾ? ಆಮೇಲೆ ಕಾರ್ಟೂನ್ ವಿಡಿಯೋ ಮಾಡಾಕತ್ತಾರ ಅಂತ ಹೇಳಿ ನೀವು ಉಂಡಿದ್ದಿಲ್ಲ ಒಂದೊಂದು. ಸೊ ನೋಡ್ರಿಪ್ಪ, ನಮ್ಮೆಲ್ಲರದು ಊಟ ಆಗಿತ್ತು. ಪಪ್ಪ ಅಷ್ಟೇ ಮಾಡಿದ್ದಿಲ್ಲ, ಸಂಜೆ ಮುಂದೆ ಬೆಳಿಗ್ಗೆ ಮಾಡೋದು ಅಂತ ಹೇಳಿ. ಸೊ ಅವರು ಈಗ ಊಟ ಮಾಡಾಕತ್ತಾರ. ಸೊ I hope ನಿಮಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಆಗತ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿಯಾಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.